ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ವಂದೇ ಪದ್ಮಕರಾಂ ಪ್ರಸನ್ನವದನಾಂ ಸೌಭಾಗ್ಯದಾಂ ಭಾಗ್ಯದಾಂ ಹಸ್ತಾಭ್ಯಾಂ ಅಭಯಪ್ರದಾಂ ಮಣಿಗಣೈರ್ನಾನಾವಿಧೈರ್ಭೂಷಿತಾಂ ಭಕ್ತಾಭೀಷ್ಟಫಲಪ್ರದಾಂ ಹರಿಹರ ಬ್ರಹ್ಮಾದಿಭಿಃ ಸೇವಿತಾಂ ಪಾರ್ಶ್ವೇ ಪಂಕಜಶಂಖಪದ್ಮನಿಧಿಭಿರ್ಯುಕ್ತಾಂ ಸದಾ ಶಕ್ತಿಭಿಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಪೂರ್ವಕಾಲದವರು ದೈವವನ್ನು ತಪಸ್ಸಿನಿಂದ, ಯಾಗ ಯಜ್ಞಾದಿ ಕಠಿಣ ಸಾಧನೆಗಳಿಂದ ಆರಾಧನೆ ಮಾಡಿ ಒಲಿಸಿಕೊಳ್ತಾ ಇದ್ದರು. ಇಂತಹ ಕಠಿಣವಾದ ಸಾಧನೆಯನ್ನು ಈ ಕಲಿಯುಗದ ಮಾನವರು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ತಿಳಿದು ಶ್ರೀ ಶ್ರೀ ಶಂಕರ ಭಗವತ್ಪಾದರು ಮಾನವನ ಕಲ್ಯಾಣಕ್ಕೋಸ್ಕರವಾಗಿ ಎಲ್ಲ ದೇವತೆಗಳನ್ನು ಕುರಿತಾದ ಸ್ತೋತ್ರವಾನ್ಮಯಗಳನ್ನು ಕೊಟ್ಟಿದ್ದಾರೆ. ಆ ಸ್ತೋತ್ರಗಳಲ್ಲಿ ಆಯಾ ದೇವತೆಯ ಲೀಲೆ, ಮಹಾತ್ಮೆ ಹಾಗೂ ಆ ದೈವಕ್ಕೆ ಸಂಬಂಧಪಟ್ಟಂಥ ಮಂತ್ರಶಕ್ತಿಯ ರಹಸ್ಯವನ್ನು ಅಡಗಿಸಿಟ್ಟಿರ್ತಾರೆ. ಯಾರು ಬೇಕಾದರೂ ಆ ದೇವತಾ ಸ್ತೋತ್ರಗಳನ್ನು ಪಠಿಸಿ ದೈವಾನುಗ್ರಹವನ್ನು ಹೊಂದುವಂಥ ಒಂದು ಸುಲಭವಾದ ಮಾರ್ಗವನ್ನು ನಮಗೆ ಕೊಟ್ಟಿದ್ದಾರೆ ಭಗವತ್ಪಾದರು. ಅಂತಹ ಮಂತ್ರಮಯವಾದ ಒಂದು ಪ್ರಧಾನವಾದ, ಪ್ರಸಿದ್ಧವಾದ, ಅದ್ಭುತವಾದ ಕೃತಿ ಅಂತಂದರೆ ಕನಕಧಾರಾಸ್ತೋತ್ರ ಅಂತ. ಶಂಕರ ಭಗವತ್ಪಾದರು ಕೇವಲ ಐದು ಆರು ವಯಸ್ಸಿನಲ್ಲಿ ಇರುವಾಗಲೇ ಮಹಾಲಕ್ಷ್ಮಿಯನ್ನು ಕುರಿತು ಮಾಡಿದಂಥ ಸ್ತೋತ್ರವಿದು ಅಂತ. ಈ ಸ್ತೋತ್ರದಲ್ಲಿ ವೇದ ಭಾಗವಾದ ಶ್ರೀಸೂಕ್ತದ ರಹಸ್ಯ ಅರ್ಥಗಳನ್ನೆಲ್ಲ ಅಡವಳಿಸಿಟ್ಟಿದ್ದಾರೆ. ಮತ್ತು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಮಂತ್ರ ರಹಸ್ಯವನ್ನು ಎಲ್ಲರೂ ಸ್ತೋತ್ರ ರೂಪದಲ್ಲಿ ಹೇಳಲಿಕ್ಕೆ ಅಡ್ಡಿ ಇಲ್ಲ ಅಂತ ಈ ಸ್ತೋತ್ರ ವಾನ್ಮಯವನ್ನು ನಮಗೆ ಕೊಟ್ಟಿದ್ದಾರೆ. ಕನಕಧಾರ ಅಥವಾ ಸುವರ್ಣಧಾರ ಅನ್ನುವ ಹೆಸರು ಈ ಸ್ತೋತ್ರಕ್ಕಿದೆ. ಕನಕಧಾರ ಅಂತಂದರೆ ಮೇಲ್ನೋಟದ ಒಂದು ಅರ್ಥ ಬಂಗಾರದ ಮಳೆ. ಮತ್ತೊಂದು ಆಂತರ್ಯವಾದ ಅರ್ಥ ಕನಕ ಅಂತಂದರೆ ಪ್ರಕಾಶ ಅಂತ, ಕಾಂತಿ, ಬೆಳಕು ಅಂತ. ಧಾರ ಅಂದರೆ ನಿರಂತರವಾಗಿ ಹರಿಯುವಂಥದ್ದು. ಹಾಗಾಗಿ ಕನಕಧಾರ ಅಂದರೆ ಕಾಂತಿಯ, ಪ್ರಕಾಶದ ನಿರಂತರ ಪ್ರವಾಹ ಅಂತ ಅರ್ಥ. ಹಾಗಾದರೆ ಯಾವ ಕಾಂತಿಯ ಪ್ರವಾಹವನ್ನು ಹೇಳ್ತಾ ಇದ್ದಾರೆ ಅಂತಂದರೆ ಜ್ಞಾನಕಾಂತಿಯ ಪ್ರವಾಹ. ಈ ಸ್ತೋತ್ರವನ್ನು ಪಾರಾಯಣ ಮಾಡುವುದರಿಂದ ನಮಗೆ ಲೌಕಿಕವಾಗಿ ಬಂಗಾರದ ಮಳೆಯಾಗತ್ತೆ ಅಂತಂದರೆ ನಾವು ಆ ಜಗನ್ಮಾತೆಯ ಒಲಿಮೆಗೆ ಒಳಪಟ್ಟು ನಮಗೆ ಜಗನ್ಮಾತೆ ಒಳ್ಳೆಯ ಸ್ಥಿತಿಯನ್ನು ಕರುಣಿಸ್ತಾಳೆ ಅನ್ನುವಂಥ ಒಂದು ಭಾಗವಾದರೆ, ಎರಡನೆಯ ಆಂತರ್ಯ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯುವ ಜ್ಞಾನಕಾಂತಿಯ ಪ್ರವಾಹವನ್ನು ಜಗನ್ಮಾತೆ ಆ ಭಗವತಿ ಮಹಾಲಕ್ಷ್ಮಿ ನಮಗೆ ಕರುಣಿಸ್ತಾಳೆ ಅಂತ. ಮತ್ತೆ ಕನಕ ಅನ್ನುವುದಕ್ಕೆ ಇನ್ನೊಂದು ಅರ್ಥದಲ್ಲಿ ಚೈತನ್ಯ ಅಂತಲೂ ಕರೀತಾರೆ. ಈ ಚೈತನ್ಯವು ನಮ್ಮ ಶರೀರದಲ್ಲಿ ನಿರಂತರವಾಗಿ ಧಾರಾ, ಧಾರಾ ಅಂದರೆ ಹರಿಯುತ್ತಿದೆ ಅಂತ. ಹಾಗೆ ಚೈತನ್ಯ ನಮ್ಮ ಶರೀರದ ಪೂರ್ತಿ ಹರಿಯುತ್ತಿರುವುದರಿಂದಲೇ ನಮ್ಮ ಶರೀರ ಕ್ರಿಯಾಶೀಲವಾಗಿದೆ. ಹೀಗೆ ಚೈತನ್ಯ ರೂಪಳಾದ ಮಹಾಲಕ್ಷ್ಮಿಯು ಎಲ್ಲ ಜೀವಿಗಳ ಶರೀರವೇ ಮೊದಲುಗೊಂಡು ಇಡೀ ಚತುರ್ದಶ ಭುವನ ಬ್ರಹ್ಮಾಂಡಗಳಿಗೆ ಚೈತನ್ಯದ ಧಾರೆಯನ್ನು ಪ್ರವಹಿಸುವಂತೆ ಮಾಡ್ತಾ ಇದ್ದಾಳೆ. ಮತ್ತೆ ಈ ಕನಕಧಾರ ಅನ್ನುವಂಥ ಸ್ತೋತ್ರಕ್ಕೆ ಇನ್ನೊಂದು ನಾಮವಿದೆ, ಸುವರ್ಣಧಾರ ಅಂತ. ಸುವರ್ಣಧಾರ ಅಂದ್ರೆ ಅರ್ಥವೇನು? ವರ್ಣ ಅಂದ್ರೆ ಅಕ್ಷರ, ಸುವರ್ಣ ಅಂತಂದ್ರೆ ಒಳ್ಳೆಯ ಅಕ್ಷರ ಅಂತ. ಹಾಗಾದರೆ ಒಳ್ಳೆಯ ಅಕ್ಷರ ಯಾವುದು ಅಂತಂದ್ರೆ, ಯಾವ ಅಕ್ಷರದಿಂದ ಆ ಜಗನ್ಮಾತೆ ಮಹಾಲಕ್ಷ್ಮಿ ಪ್ರತಿಪಾದ್ಯವಾಗಿದ್ದಾಳೋ ಅದೇ ಒಳ್ಳೆಯ ಅಕ್ಷರ, ಅದೇ ಸುವರ್ಣ ಅಂತ. ಹೀಗಾಗಿ ಅಂತಹ ಯಾವ ವಿಶೇಷವಾದ ಅಕ್ಷರಗಳಲ್ಲಿ ಆ ಮಹಾಲಕ್ಷ್ಮಿಯ ಸನ್ನಿಧಾನವಿರುತ್ತೋ ಆ ಮಹಾಬೀಜಾಕ್ಷರಗಳನ್ನೇ ಸುವರ್ಣ ಅಕ್ಷರಗಳು ಅಂತ ಹೇಳ್ತಾರೆ. ಅಂತ ಅಕ್ಷರಗಳನ್ನು ಬಳಸಿಕೊಂಡು ಭಗವತ್ಪಾದರು ಈ ಸ್ತೋತ್ರವನ್ನು ಮಾಡಿದ್ದಾರೆ ಅಂತ. ಹೀಗಾಗಿ ಕನಕಧಾರಾ ಸ್ತೋತ್ರ ಮಾಡಿದ ತಕ್ಷಣವೇ ಶಂಕರ ಭಗವತ್ಪಾದರಿಗೆ ಜಗನ್ಮಾತೆ ಮಹಾಲಕ್ಷ್ಮಿ ದರ್ಶನ ಕೊಟ್ಟಳು, ಅನುಗ್ರಹಿಸಿದಳು ಅಂತ. ಇಂತಹ ಮಂತ್ರಮಯವು ಸುವರ್ಣಗಳಿಂದ ಕೂಡಿದಂಥ ಸ್ತೋತ್ರವನ್ನು ನಾವು ಶ್ರದ್ಧೆಯಿಂದ ಅರ್ಥವನ್ನು ತಿಳಿದು ಪಾರಾಯಣ ಮಾಡಿದರೆ ಅಮ್ಮ ನಮಗೆ ಕಾಣ್ತಾಳ ಅಂತಂದರೆ ಅಮ್ಮ ನಮಗೆ ಕಾಣದೇ ಇರಬಹುದು, ಆದರೆ ಖಂಡಿತವಾಗಿಯೂ ನಾವು ಅಮ್ಮನಿಗೆ ಕಾಣ್ತೇವೆ. ಅವಳ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ, ಅಷ್ಟು ಸಾಕು ನಮಗೆ ಅಂತ. ಇನ್ನು ಈ ಸ್ತೋತ್ರ ಮಾಡುವ ಸಂದರ್ಭವೇನು ಒದಗಿ ಬಂತು ಶಂಕರ ಭಗವತ್ಪಾದರಿಗೆ ಅಂತಂದರೆ, ಈ ಸ್ತೋತ್ರ ಅವರು ಸನ್ಯಾಸವನ್ನು ಸ್ವೀಕರಿಸಿದ ಮೇಲೆ ಪ್ರಶಾಂತವಾಗಿ ಕುಳಿತು ರಚನೆ ಮಾಡಬೇಕು ಅಂತ ಮಾಡಿದ್ದಲ್ಲ, ಅಕಸ್ಮಾತಾಗಿ ಮಾಡಿದಂಥ ಒಂದು ಅದ್ಭುತವಾದಂಥ ವಿಶೇಷವಾದಂಥ ಮಂತ್ರಮಯವಾದ ಸ್ತೋತ್ರ.
ಅವರ ಚರಿತ್ರೆಯಲ್ಲಿ ದಾಖಲು ಮಾಡಿದ್ದಾರೆ. ಸರ್ವಜ್ಞರಾದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದರು ನೆಪಮಾತ್ರಕ್ಕೆ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವ ಕಾಲದಲ್ಲಿ ಒಮ್ಮೆ ಅದೊಂದು ಮಧ್ಯಾಹ್ನ ಒಬ್ಬರ ಮನೆಯ ಮುಂದೆ ನಿಂತು ಭಿಕ್ಷಾಂದೇಹಿ ಅಂತ ಕೇಳಿದ್ದಾರೆ. ಅದು ಅತ್ಯಂತ ಬಡತನದಲ್ಲಿದ್ದ ಒಬ್ಬ ಮುದುಕಿಯ ಮನೆ ಅಂತ. ಎಷ್ಟು ಬಡತನ ಅಂದರೆ ಒಂದು ಹೊತ್ತಿನ ಊಟಕ್ಕೂ ತಿನ್ನಲು ಗತಿಯಿಲ್ಲದಂಥ ಸ್ಥಿತಿಯಲ್ಲಿ ಇರುವಂಥ ಅವಳ ಮನೆಯ ಮುಂದೆ ಭಗವತ್ಪಾದರು ಬಂದು ಭಿಕ್ಷೆಯನ್ನು ಕೇಳಿದ್ದಾರೆ. ಆ ಮುದುಕಮ್ಮ ನೋಡಿ ನೊಂದುಕೊಳ್ತಾಳೆ, ಅಳ್ತಾಳೆ, ಅಯ್ಯೋ ಬಾಲ ಬ್ರಹ್ಮಚಾರಿ ಬಂದಿದ್ದಾನೆ, ಸಾಕ್ಷಾತ್ ಶಂಕರನಂತೆಯೇ ಕಾಣುತ್ತಿರುವಂಥ ಈ ಬಾಲಕನಿಗೆ ನನ್ನಲ್ಲಿ ಕೊಡಲಿಕ್ಕೇನೂ ಇಲ್ಲವಲ್ಲ ಅಂತ ಹೇಳಿ ಅತ್ಯಂತ ದುಃಖದಿಂದ ನೊಂದು ಮನೆಯೆಲ್ಲ ಹುಡುಕಾಡಿದರೆ ಎಲ್ಲೋ ಒಂದೆರಡು ನೆಲ್ಲಿಕಾಯಿ ಸಿಕ್ಕಿತಂತೆ. ಅದನ್ನೇ ತಂದು ಭಿಕ್ಷೆಯಾಗಿ ಭಗವತ್ಪಾದರಿಗೆ ಕೊಟ್ಟಳು. ಕೊಟ್ಟು ಹೇಳ್ತಾಳೆ, ಅಯ್ಯ ಬ್ರಹ್ಮಚಾರಿ, ನನ್ನಲ್ಲಿ ನಿನಗೆ ಕೊಡಲಿಕ್ಕೆ ಏನೂ ಇಲ್ಲವಪ್ಪ, ನಾನು ತುಂಬ ಬಡವಿಯಾಗಿದ್ದೇನೆ, ನನ್ನ ಯೋಗ್ಯತೆಯೇ ಇಷ್ಟು ಅಂತ ಹೇಳಿ ಅಳುತ್ತಾ ತನ್ನಲ್ಲಿದ್ದ ಆ ನೆಲ್ಲಿಕಾಯನ್ನು ಕೊಟ್ಟು ನಿಂತಳು. ಭಗವತ್ಪಾದರು ಆಕೆಯ ಸ್ಥಿತಿಯನ್ನು ಕಂಡು ಮರುಗಿದರು. ಅಯ್ಯೋ ಪಾಪ, ಕೊಡಬೇಕು ಅನ್ನುವ ಮನಸ್ಥಿತಿ ಇದೆ, ಭಾವವಿದೆ, ಆದರೆ ಈಕೆಗೆ ಕೊಡಲಿಕ್ಕೆ ಏನೂ ಇಲ್ಲ, ಯಾಕಿಷ್ಟೊಂದು ದಾರಿದ್ರ್ಯ ಈಕೆಗೆ ಅಂತ ಕ್ಷಣದಲ್ಲಿ ಯೋಚನೆ ಮಾಡಿ ಸಮುನಿರ್ ಮುರುಜಿತ್ ಕುಟುಂಬಿನೀ, ಆತ್ಮಜ್ಞಾನಿಯಾದಂಥ ಶಂಕರರು ಈಗ ಮುರಾರಿಯ ಕುಟುಂಬಿನಿಯಾದ ಮಹಾಲಕ್ಷ್ಮಿಯನ್ನ ಮಧುರವಾಗಿ ಪ್ರಾರ್ಥನೆ ಮಾಡ್ತಾರಂತೆ. ಆ ಕ್ಷಣದಲ್ಲಿ ವಾಯುಮಂಡಲದಲ್ಲಿ ಭಯಂಕರವಾದ ಮೇಘಸ್ಫೋಟವೊಂದು ಶಬ್ದ ಕೇಳಿ ಬಂತು. ಮಿಂಚಿನಂತಹ ಮಹಾ ಬೆಳಕಿನ ನಡುವೆ ಭಗವತ್ಪಾದರಿಗೆ ಆ ಜಗಜ್ಜನನಿಯಾದ ಮಹಾಲಕ್ಷ್ಮಿಯ ದರ್ಶನವಾಗಿದೆ. ಸರ್ವಮಂಗಳೆಯಾದಂಥ ಆ ಮಹಾತಾಯಿಯ ಶರೀರದಿಂದ ಕಾಂತಿಗಳು ದಿಕ್ಕು ದಿಕ್ಕುಗಳು ಬೆಳಗುವಂತೆ ಆಗಿದೆ. ಆಗ ಭಗವತ್ಪಾದರು ಆ ಜಗನ್ಮಾತೆಯ ಪಾದಾರವಿಂದಗಳಿಗೆ ನಮಿಸಿ ವಂದಿಸಿ ನಿಂತಾಗ ಅಮ್ಮ ಕೇಳ್ತಾ ಇದ್ದಾಳೆ, ವತ್ಸ, ನನಗೆ ನಿನ್ನ ಮನಸ್ಸಿನ ಆಕಾಂಕ್ಷೆ ತಿಳಿಯಿತು. ಈಕೆಗೆ ನಾನು ಸಂಪತ್ತನ್ನು ಕೊಡಬೇಕು ಅನ್ನುವುದು ನಿನ್ನ ಅಪೇಕ್ಷೆ. ಆದರೆ ಈಕೆಯ ಸಂಪತ್ತನ್ನು ಹೊಂದುವ ಯಾವುದೇ ಶುಭ ಕಾರ್ಯವನ್ನು, ದಾನ ಧರ್ಮಾದಿಗಳನ್ನು ಪೂರ್ವಜನ್ಮಗಳಲ್ಲಿ ಮಾಡಲಿಲ್ಲವಲ್ಲಪ್ಪ.
ಆದ್ದರಿಂದ ಯಾರು ಇನ್ನೊಬ್ಬರಿಗೆ ಕೊಡ್ತಾರೋ ಅವರಿಗೆ ಮಾತ್ರ ಮತ್ತೆ ಪಡೆಯುವ ಅಧಿಕಾರವಿರುತ್ತೆ. ಇದು ನೆನಪಿನಲ್ಲಿಟ್ಕೊಳ್ಬೇಕು ನಾವು. ಜಗನ್ಮಾತೆ ಹೇಳ್ತಾಳೆ, ಕರ್ಮ ಫಲಪ್ರದಾಯಿನಿಯಾದ ನಾನು ಈ ವೃದ್ಧೆ ಹಿಂದಿನ ಜನ್ಮಗಳಲ್ಲಿ ಯಾರಿಗೂ ಏನನ್ನೂ ಕೊಡದ ಕಾರಣದಿಂದಾಗಿ ಈಕೆಗೆ ನಾನು ಏನೂ ಕೊಡಲಿಲ್ಲ, ದಾರಿದ್ರ್ಯ ಬಂದಿದೆ, ಏನು ಮಾಡಲಿಕ್ಕಾಗತ್ತೆ ಅಂತ ಜಗನ್ಮಾತೆ ಪ್ರಶ್ನೆ ಮಾಡ್ತಾಳೆ. ನೋಡಿ, ದುರ್ಗಾ ಸಪ್ತಶತಿಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯಾ ಶ್ರೀ ಸ್ವಯಂ ಸುಕೃತಿನಾಂ ಭವನೇಶು ಅಲಕ್ಷ್ಮೀ ಪಾಪಾತ್ಮನಾಂ. ಮಹಾಲಕ್ಷ್ಮಿಯು ಪುಣ್ಯವಂತರ ಮನೆಯಲ್ಲಿ ಶ್ರೀರೂಪವಾದ ಸುಖ, ಸಂಪತ್ತು, ಭೋಗ, ಐಶ್ವರ್ಯ, ಆರೋಗ್ಯ, ಧನ, ಧಾನ್ಯ, ಪುತ್ರ ಪೌತ್ರರಿಂದ ಸಂತೋಷದಿಂದ ಕೂಡಿರುವಂತೆ ಮಾಡುತ್ತಾಳೆ ಪುಣ್ಯಾತ್ಮರ ಮನೆಯಲ್ಲಿ. ಹಾಗೆಯೇ ಪಾಪಾತ್ಮರ ಮನೆಯಲ್ಲಿ ದಾರಿದ್ರ್ಯ, ದುಃಖ, ಭಯ, ಅನಾರೋಗ್ಯ, ಹೀಗೆ ನಾನಾ ವಿಧದಲ್ಲಿ ಅಲಕ್ಷ್ಮಿಯ ರೂಪದಿಂದ ಆ ಜಗನ್ಮಾತೆಯೇ ಇರ್ತಾಳೆ ಅಂತ. ಈಗ ಭಗವತ್ಪಾದರು ಜಗನ್ಮಾತೆಗೆ ಹೇಳಿದರು, ಅಮ್ಮ ಇಂದಿರಾ, ಈಕೆ ಹಿಂದಿನ ಜನ್ಮಗಳಲ್ಲಿ ಏನು ಮಾಡಿದ್ದಾಳೆ, ಈ ಜನ್ಮದಲ್ಲಿ ಏನು ಮಾಡಿದ್ದಾಳೆ ಅನ್ನುವುದು ನನಗೆ ಗೊತ್ತಿಲ್ಲ. ಆದರೆ ನನಗಾಗಿ ಪ್ರೀತಿಯಿಂದ ಇದೋ ನನ್ನಲ್ಲಿರುವ ಇದನ್ನು ನಾನು ನಿನಗೆ ಕೊಡ್ತಾ ಇದ್ದೇನಪ್ಪ ಅಂತ ಹೇಳಿ ನೆಲ್ಲಿಕಾಯಿಯನ್ನು ಕೊಟ್ಟಿದ್ದಾಳೆ, ನನಗಾಗಿ ಕೊಟ್ಟಿದ್ದಾಳೆ. ಅಷ್ಟು ಶ್ರದ್ಧೆಯಿಂದ ನನಗೆ ಕೊಟ್ಟಿರುವುದಕ್ಕೋಸ್ಕರವಾಗಿ ನೀನು ನಿನ್ನ ಕೃಪಾದೃಷ್ಟಿಯನ್ನು ಈಕೆಯ ಮೇಲೆ ಬೀರಮ್ಮ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ದಯಾಸ್ವರೂಪಳಾದ ಮಹಾಲಕ್ಷ್ಮಿಯು ಶಂಕರ ಭಗವತ್ಪಾದರಲ್ಲಿರುವಂಥ ಕರುಣೆಯನ್ನು ಗಮನಿಸಿ ಸಂತೋಷದಿಂದ ಆ ವೃದ್ಧೆಯ ಮನೆಯಲ್ಲಿ ಕನಕದ ನೆಲ್ಲಿಕಾಯಿಗಳ ಧಾರೆಯನ್ನು ಸುರಿಸಿದಳು ಅಂತ. ಅಮುನಾವಚನೇನ ತೋಷಿತಾ ಕಮಲಾ ತದ್ಭವನಂ ಸಮಂತಾತ ಕನಕಾಮಲಕೈರವ ಪೂರಯಾತ್. ಹೀಗಾಗಿ ಆತ್ಮೀಯರೇ, ನಮ್ಮ ಪ್ರಾರಬ್ಧವಶಾತ್ ನಾವು ದರಿದ್ರರಾಗಿದ್ದಾಗ ದೈವವು ನಮಗೆ ಸಂಪತ್ತನ್ನ ಕೊಡೋದಿಲ್ಲ. ಆದರೆ ಗುರುವಿಗೆ ಶರಣಾದರೆ, ಆ ಗುರುವಿನ ದಯೆ ನಮ್ಮ ಮೇಲೆ ಬಿತ್ತು ಅಂತಾದರೆ ಆಗ ದೈವವೂ ಸಹ ಅವರ ಕರ್ಮಗಳನ್ನು ಲೆಕ್ಕಿಸದೆ ಅನುಗ್ರಹ ಮಾಡುವಂತೆ ಗುರುಗಳು ಮಾಡ್ತಾರೆ. ಇದು ಗುರುಕಾರುಣ್ಯ ಅಂತ. ಇದು ಕನಕಧಾರಾ ಸ್ತೋತ್ರವನ್ನು ಭಗವತ್ಪಾದರು ಮಾಡಿದ ಸಂದರ್ಭ. ಇನ್ನು ಈ ಕನಕಧಾರಾ ಸ್ತೋತ್ರದ ಪಾರಾಯಣದ ಫಲವೇನು ಅಂತಂದ್ರೆ ದಾರಿದ್ರ್ಯ ದಶಾ ನಿವೃತ್ತಿ ಅಂತ ಹೇಳಿದ್ದಾರೆ.
ಆತ್ಮೀಯರೇ, ಇಲ್ಲಿ ದಾರಿದ್ರ್ಯ ಅಂದಾಕ್ಷಣ ಕೇವಲ ಸಂಪತ್ತು ಅಂತ ಮಾತ್ರವೇ ಅರ್ಥ ಮಾಡಬಾರದು. ದಾರಿದ್ರ್ಯ ಅನ್ನುವುದಕ್ಕೆ ಹಲವು ಮುಖಗಳ ದೃಷ್ಟಿಕೋನದ ಅರ್ಥವಿದೆ. ಮುಖದಲ್ಲಿ ಕಳೆ ಇಲ್ಲ ಅಂತಂದ್ರೆ ಅದೂ ಒಂದು ದಾರಿದ್ರ್ಯವೇ. ವಿದ್ಯೆ ಇಲ್ಲ ಅಂತಂದ್ರೆ ಅದೂ ಅವನಿಗೆ ದಾರಿದ್ರ್ಯವೇ. ಒಬ್ಬನಿಗೆ ಆರೋಗ್ಯವಿಲ್ಲ ಅಂದರೆ ಅವನಿಗೆ ಅದು ದಾರಿದ್ರ್ಯ. ಒಬ್ಬನಿಗೆ ಭಾವನೆಗಳೇ ಇಲ್ಲ ಅಂದರೆ ಅದು ಅವನಿಗೆ ದಾರಿದ್ರ್ಯ. ಇನ್ನೊಬ್ಬನಿಗೆ ರಸಜ್ಞತೆ ಇಲ್ಲ ಅಂದರೆ ಅದೇ ಅವನಿಗೆ ದಾರಿದ್ರ್ಯ. ದೈವಭಕ್ತಿ ಇಲ್ಲ ಅಂದರೆ ಅದೂ ಒಂದು ದಾರಿದ್ರ್ಯ. ಹಾಗೆ ಧಾರ್ಮಿಕತೆ ಇಲ್ಲ ಅಂದರೆ ಅದೂ ಒಂದು ದಾರಿದ್ರ್ಯ. ಹೀಗೆ ನಮ್ಮ ಜೀವನದಲ್ಲಿ ಸುಖವಾಗಿ ಬದುಕಲು ಬೇಕಾದ್ದು ಯಾವುದು ಇಲ್ಲವೋ ಅದೆಲ್ಲವೂ ದಾರಿದ್ರ್ಯವೇ ಆಗಿದೆ. ಅಂತಹ ದಾರಿದ್ರ್ಯಗಳ ಸರಮಾಲೆಯನ್ನು ಹೋಗಲಾಡಿಸುವಂಥ ಅದ್ಭುತವಾದ ಸ್ತೋತ್ರವಾನ್ಮಯವೇ ಈ ಕನಕಧಾರ ಅಥವಾ ಸುವರ್ಣಧಾರ ಅನ್ನುವಂಥ ಸ್ತೋತ್ರ. ಹೀಗಾಗಿ ಇಂತಹ ಮಹಿಮಾನ್ವಿತವಾದ ಮಂತ್ರಮಯವಾದಂಥ ಮಧುರವಾದ ಭಗವತಿಯ ತತ್ವಗಳನ್ನು ಒಳಗೊಂಡಂತಹ ಕನಕಧಾರಾ ಸ್ತೋತ್ರವನ್ನು ನಾವು ಸಹ ಆರಂಭವನ್ನು ಮಾಡೋಣ. ಮೊಟ್ಟ ಮೊದಲು ವಿಘ್ನ ನಿವಾರಕನಾದ ಗಣಪತಿಯನ್ನ ಗುರುಗಳು ವಂದಿಸಿದ್ದಾರೆ. ಒಂದೇ ವಂದಾರು ಮಂದಾರ ಮಿಂದಿರಾನಂದ ಕಂದಲಂ ಅಮಂದಾನಂದ ಸಂದೋಹ ಬಂಧುರಂ ಸಿಂಧುರಾನನಂ. ವಂದಿಸಿದವರಿಗೆ ಕಲ್ಪವೃಕ್ಷದ ಫಲಗಳನ್ನು ಕೊಡುವಂತಹ ಐಶ್ವರ್ಯದ ಅಧಿದೇವತೆಯಾದ ಇಂದಿರೆಗೆ ವಾತ್ಸಲ್ಯಪೂರ್ವಕವಾದಂಥ ಪುತ್ರನಾದಂತಹ ಸಚ್ಚಿದಾನಂದನು, ತುಷ್ಟಿಪುಷ್ಟಿಯ ಅಧಿದೇವತೆಯು, ಸಿಂಧೂರಾನನನು ಅಂದರೆ ಆನೆಯ ಮುಖವನ್ನು ಹೊಂದಿರಬಹುದಾದಂಥ ಗಣಪತಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ ಅಂತ ಭಗವತ್ಪಾದರು ಗಣಪತಿಗೆ ಮೊಟ್ಟ ಮೊದಲು ವಂದಿಸಿ ಆನಂತರ ಆ ಕನಕಧಾರಾ ಸ್ತೋತ್ರವನ್ನು ಆರಂಭ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಇನ್ನು ನಾವು ಸಹ ಮುಂದಿನ ಉಪನ್ಯಾಸದಲ್ಲಿ ನೇರವಾಗಿ ಭಗವತ್ಪಾದರು ಆರಂಭ ಮಾಡಿದಂಥ ಆ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಆರಂಭವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.